ಮಳವಳ್ಳಿಯ ಪವಾಡ ಪುರುಷರ ನಾಡಿನಲ್ಲಿ ಸುತ್ತೂರಿನ ಆದಿ ಜಗದ್ಗುರುಗಳ ಜಯಂತಿ ಮಹೋತ್ಸವ ಡಿಸೆಂಬರ್ ಇಪ್ಪತ್ತರಂದು ಸಂಜೆ ಮೈಸೂರಿನ ಶ್ರೀ ಶಿವರಾತ್ರಿ ರಾಜೇಂದ್ರ ಕಲಾ ಬಳಗದ ವತಿಯಿಂದ ಶ್ರೀ ಪ್ರಭುಲಿಂಗ ಲೀಲೆ ನಾಟಕ ಪ್ರದರ್ಶನ. ಮಳವಳ್ಳಿ ಪಟ್ಟಣದಲ್ಲಿ ಡಿಸೆಂಬರ್ ಹದಿನೈದರಿಂದ ಅಂದರೆ ಸೋಮವಾರದಿಂದ ಆರಂಭವಾಗಲಿರುವ ಸುತ್ತೂರಿನ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಏಳು ದಿನಗಳ ಜಯಂತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಡಿಸೆಂಬರ್ ಇಪ್ಪತ್ತರಂದು ಶನಿವಾರ ರಾತ್ರಿ ಹನ್ನೊಂದು ಗಂಟೆಗೆ ಮೈಸೂರಿನ ಶ್ರೀ ಶಿವರಾತ್ರಿ ರಾಜೇಂದ್ರ ಕಲಾ ಬಳಗದ ವತಿಯಿಂದ ಐತಿಹಾಸಿಕ ಶ್ರೀ ಪ್ರಭುಲಿಂಗ ಲೀಲೆ ನಾಟಕ ಪ್ರದರ್ಶನ ನಡೆಯಲಿದ್ದು, ತಾಲೂಕಿನ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಗುರುಕೃಪೆಗೆ ಪಾತ್ರರಾಗುವಂತೆ ಸಮಾಜ ಸೇವಕರಾದ ಕಲ್ಮಳ್ಳಿ ನಟರಾಜು ಮನವಿ ಮಾಡಿದ್ದಾರೆ.
ಸುತ್ತೂರು ಶ್ರೀಮಠ ಅಂತೇಳಿ ಸಾವಿರದ ಅರವತ್ತಾರು ಅಂದರೆ ಹನ್ನೆರಡನೇ ಹತ್ತನೇ ಶತಮಾನದಲ್ಲಿಯೇ ಇಲ್ಲಿ ಈ ನೆಲದಲ್ಲಿ ಹುಟ್ಟಿದಂತಹ ಎರಡು ರಾಜಸಂತತಿಗಳ ನಡುವೆ ಆದಂತಹ ಯುದ್ಧವನ್ನು ತಪ್ಪಿಸಿ ಶಾಂತಿಯನ್ನು ಸ್ಥಾಪಿಸಿದಂತಹ ಕೀರ್ತಿ ನಾಡಿನ ಪೀಠ ಪರಂಪರೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು, ಅದು ಸೇರಬೇಕಾಗಿರ್ತಕ್ಕಂಥದ್ದು ಅದು ಸುತ್ತೂರು ಮಠಕ್ಕೆ ಎನ್ನುವಂಥದ್ದು ಜಗಜ್ಜಾಹಿರಾಗಿರ್ತಕ್ಕಂಥ ವಿಚಾರ ಅಂತೇಳಿ. ಸಾಲಿನಲ್ಲಿ ಸುತ್ತೂರು ಮಠ ಎನ್ನುವಂಥದ್ದು ಅಗ್ರಪಂಕ್ತಿಯಲ್ಲಿ ಬರುವಂಥದ್ದು ಅಂತೇಳಿ ಜಾತ್ಯತೀತವಾಗಿ ಇವತ್ತು ನಾಡಿನಾದ್ಯಂತ ಅಷ್ಟೇ ಅಲ್ಲ, ಭಾರತ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಏನು ಮನುಕುಲ ಅಂತ ಇದೆ ಒಂದು ಸಾಂಸ್ಕೃತಿಕ ವಿಶ್ವ ಸಾಂಸ್ಕೃತಿಕ ಪರಂಪರೆಗೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡ್ತಾ ಇರ್ತಕ್ಕಂಥ ವಿಚಾರವನ್ನು ನಾವು ನೋಡ್ತಾ ಇದ್ದೀವಿ. ದೂರದ ಅಮೆರಿಕ ಖಂಡ ಅಲ್ಲಿಯೂ ಕೂಡ ಆಧ್ಯಾತ್ಮಿಕವಾಗಿ ಭಾರತೀಯ ಸಂಸ್ಕೃತಿಯನ್ನು ಸಾರುವಂಥ ನಿಟ್ಟಿನಲ್ಲಿ ಇವತ್ತು ಅದು ಸನ್ನದ್ಧವಾಗಿರ್ತಕ್ಕಂಥ ವಿಚಾರ ನಿಮಗೆಲ್ಲ ಗೊತ್ತಿದೆ ಅಂತೇಳಿ. ಕಳೆದ ಎಂಟು ವರ್ಷಗಳಿಂದಲೂ ಕೂಡ ಮಳವಳ್ಳಿಯಲ್ಲಿ ಆದಿ ಭಗವತ್ಪಾದರ ಒಂದು ಜಯಂತಿ ಮಹೋತ್ಸವವನ್ನು ಮಾಡಬೇಕು ಅಂತ ನಿಟ್ಟಿನಲ್ಲಿ ಅಂದು ಇದ್ದಂತಹ ಎಲ್ಲ ಶ್ರೀಮಠದ ಭಕ್ತರು ಜಾತ್ಯತೀತವಾಗಿ ಪರಮಪೂಜ್ಯ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರನ್ನ ಭಿನ್ನವಿಸಿಕೊಂಡಿದ್ರು. ಆದರೆ ಆದಿ ಭಗವತ್ಪಾದರ ಮಹಾಶಿವಯೋಗಿಗಳವರ ಜಯಂತಿ ಮಹೋತ್ಸವವನ್ನು ನಾವು ಮಾಡಲೇಬೇಕು ಅಂತಕ್ಕಂತಹ ಒಂದು ಇಚ್ಛಾಶಕ್ತಿ ಮೇರೆಗೆ ಪರಮಪೂಜ್ಯ ಶ್ರೀಗಳವ್ರನ್ನ ಕಂಡು ಅವರಿಂದ ಕೃಪಾಶೀರ್ವಾದ ಮಾಡಿಕೊಂಡು ಪ್ರತಿ ಹಂತದಲ್ಲಿಯೂ ಕೂಡ ಅದು ಕನಕಪುರ ಮಠ ಮತ್ತು ಈ ಒಂದು ಮಳವಳ್ಳಿ ತಾಲೂಕಿನ ಎಲ್ಲ ಮಠಾಧೀಶರು, ಎಲ್ಲ ರಾಜಕೀಯ ಮುಖಂಡರು, ಶ್ರೀಮಠದ ಭಕ್ತರನ್ನು ಒಳಗೊಂಡಂತಹ ನಿಟ್ಟಿನಲ್ಲಿ ಒಂದು ಸಮಿತಿ ರಚನೆ ಮಾಡಿಕೊಂಡು ಅದು ಕಾರ್ಯೋನ್ಮುಖವಾಗಿತ್ತು. ಹಾಗಾಗಿ ಪರಮಪೂಜ್ಯ ಶ್ರೀಗಳವರ ಒಂದು ಕೃಪಾಶೀರ್ವಾದದೊಂದಿಗೆ ಇವತ್ತು ದೇಶದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ರಾಷ್ಟ್ರಪತಿಯವರು ಕೂಡ ಈ ಮಳವಳ್ಳಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು ಬಹುಶಃ ಅದು ಪುಣ್ಯ ವಿಶೇಷ ಅಂತ ನಾನು ಭಾವಿಸ್ಕೋತೀವಿ ಅಂತೇಳಿ. ಆ ನಿಟ್ಟಿನಲ್ಲಿ ಏನು ಮಳವಳ್ಳಿ ಹಿಂದೆ ನಾಡಿನ ಸಾಂಸ್ಕೃತಿಕ ಕ್ಷೇತ್ರ ಅಂತಹ ಕೊಟ್ಟಿಗೆಯಲ್ಲಿ ನೋಡಿದಾಗ ಮುಪ್ಪಿನ ಷಡಕ್ಷರ ಸ್ವಾಮಿಗಳು ಕೂಡ ಇಲ್ಲಿಂದನೇ ಅವ್ರ ಜನ್ಮ ತಳೆದಂಥದ್ದು ಅಂತಕ್ಕಂಥದ್ದು ಅದು ನನಗೆ ಇತಿಹಾಸದಿಂದ ಗೊತ್ತಿರ್ತಕ್ಕಂಥ ವಿಚಾರ. ಎಲ್ಲೆಡೆಯೂ ಕೂಡ ಬರೀ ಕರ್ನಾಟಕ ರಾಷ್ಟ್ರ ರಾಜ್ಯ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಸುತ್ತೂರು ಮಠ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಅರಿವು ಮೂಡಿಸುವಂಥ ನಿಟ್ಟಿನಲ್ಲಿ ಇವತ್ತು ತನ್ನದೇ ಆಗಿರ್ತಕ್ಕಂತಹ ಒಂದು ಮಹತ್ವದ ಕೊಡುಗೆಯನ್ನು ಅದು ಕೊಡ್ತಾ ಇರ್ತಕ್ಕಂಥದ್ದು ಅದು ನಮ್ಮೆಲ್ಲರ ಒಂದು ಪುಣ್ಯ ವಿಶೇಷ ಅಂತ ಭಾವಿಸ್ಕೊಳ್ತೀವಿ. ಈಗಾಗಲೇ ಉತ್ಸವ ಮೂರ್ತಿಯ ಒಂದು ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಾಂಸ್ಕೃತಿಕವಾಗಿಯೂ ಕೂಡ ಮಳವಳ್ಳಿ ಐದು ದಿನ ನಡೀತಕ್ಕಂತಹ ಒಂದು ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳುವಂತಹ ಒಂದು ಭಕ್ತರಿಗೆ ವಿವಿಧ ರೀತಿಯಾಗಿರ್ತಕ್ಕಂತಹ ಸಾಂಸ್ಕೃತಿಕ, ಬೆಳಗ್ಗೆ ಅದು ಆರಂಭಿಕವಾಗಿರ್ತಕ್ಕಂತಹ ಸಭಾ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕವಾಗಿಯೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಸಂಗೀತ, ಸಾಹಿತ್ಯ ಮತ್ತು ಐತಿಹಾಸಿಕ ಮಹಾಪುರುಷರ ನಾಟಕಗಳನ್ನು ಪ್ರದರ್ಶನ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಕಳೆದ ತಿಂಗಳು ಸುತ್ತೂರು ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಕಲಾಬಳಗ ಎನ್ನುವಂಥ ಕಲಾಬಳಗದ ಅಡಿಯಲ್ಲಿ ರಾಜೇಂದ್ರ ಶ್ರೀಗಳವರ ಜಯಂತಿ ಮಹೋತ್ಸವದಲ್ಲಿಯೇ ಆ ಒಂದು ದಿನ ಆ ಪ್ರಭುಲಿಂಗಲೀಲೆ ನಾಟಕ ಎನ್ನುವಂಥ ನಾಟಕವನ್ನು ಅಂತೇಳಿ. ಯಾಕೆ ಅಂತಂದರೆ ಈಗಾಗಲೇ ಹೇಳಿದೆ, ಬನ ಬಸವಣ್ಣ ಪ್ರಜಾಪ್ರಭುತ್ವಕ್ಕೆ ವಿಶ್ವದಲ್ಲಿ ಅಡಿಗಲ್ಲು ಹಾಕಿದಂತಹ ಒಬ್ಬ ಮೊಟ್ಟ ಮೊದಲ ಸಂಸತ್ತಿನ ಜನಕ, ಪ್ರಜಾಪ್ರಭುತ್ವ ಜನಕ ಎಂದು ಕೂಡ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಅನುಭವ ಮಂಟಪವೇ ಈ ಜಗತ್ತಿನ ಪ್ರಜಾಪ್ರಭುತ್ವದ ಅದು ಮೂಲ ಬೇರು ಎನ್ನುವಂಥದ್ದನ್ನು ಇಡೀ ಪ್ರಪಂಚವೇ ಒಪ್ಪಿಕೊಂಡು ಇವತ್ತು ಬಸವಣ್ಣನನ್ನು ಅಷ್ಟೇ ಅಲ್ಲ, ಅಂದಿನ ಶರಣರ ಶರಣೆಯರ ಒಂದು ವಚನಗಳನ್ನು ಇವತ್ತು ಎಲ್ಲ ಭಾಷೆಗಳು ಕೂಡ ತರ್ಜುಮೆ ಮಾಡೋದ್ರ ಮುಖಾಂತರ ಎಲ್ಲ ದೇಶಗಳಲ್ಲಿಯೂ ಕೂಡ ಬಸವಣ್ಣನೇ ನಿಜವಾಗಿರ್ತಕ್ಕಂಥ ವಿಶ್ವ ಧರ್ಮದ ಪ್ರತಿಪಾದಕ ಅಂತ ಹೇಳಿ ಇವತ್ತೇನು ಸಂಶೋಧನೆಗಳ ಮುಖಾಂತರ ಅಥವಾ ಪಾಶ್ಚಾತ್ಯ ಚಿಂತಕರು ಕೂಡ ಬಸವಣ್ಣ ಹುಟ್ಟಿದಂತಹ ನೆಲ ಒಂದು ಪವಿತ್ರವಾದ ನೆಲ ಅಂತ ಏನು ಸಾರ್ತಾ ಇದ್ದಾರೋ ಅಂತಹ ನೆಲದಲ್ಲಿ ಇವತ್ತು ನಾವು ಇವತ್ತು ಬ ನಾವು ಇವತ್ತು ಅಂತಹ ಈ ಒಂದು ಮಳವಳ್ಳಿಯಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಶರಣರ ಜೀವನ ಚರಿತ್ರೆ ಪ್ರಭುಲಿಂಗಲೀಲೆ ನಾಟಕ ಎನ್ನುವ ಒಂದು ನಾಟಕವನ್ನು ಕೂಡ ಪ್ರದರ್ಶನ ಮಾಡಲಿಕ್ಕೆ ಪರಮಪೂಜ್ಯರು ನಮಗೆ ಕೃಪಾಶೀರ್ವಾದ ಕಲ್ಪಿಸಿದ್ದಾರೆ. ನಾನು ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ನೌಕರರ ಗೃಹ ನಿರ್ಮಾಣ ಸಹಕಾರ ನಿರ್ದೇಶಕನಾಗಿ ಮತ್ತು ಅಖಿಲ ಭಾರತ ಮೈಸೂರು ಇದು ಮೈಸೂರು ಜಿಲ್ಲಾ ವೀರಶೈವ ಮಹಾಸಭಾ ನಿರ್ದೇಶಕರಾಗಿ ನಾನು ಅತ್ಯಂತ ಅತ್ಯಂತ ಭಕ್ತಿಪೂರ್ವಕವಾಗಿ ಮಳವಳ್ಳಿಯ ಜನತೆಗೆ ನಾನು ಕೃತಜ್ಞತೆಗಳನ್ನು ಶ್ರೀಮಠದ ಪರವಾಗಿ ಮತ್ತು ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಪರವಾಗಿ ತುಂಬು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ ಅಂತೇಳಿ. ಹಾಗಾಗಿ ಏನು ಇಪ್ಪತ್ತನೇ ತಾರೀಕು ಮಳವಳ್ಳಿಯಲ್ಲಿ ನಡೀತಾ ಇರ್ತಕ್ಕಂತಹ ಪ್ರಭುಲಿಂಗ ನಾಟಕ ಅಂತ ಎನ್ನುವಂಥದ್ದು ಶರಣರ ಜೀವನ ಚರಿತ್ರೆ ಆಧಾರಿತವಾಗಿರ್ತಕ್ಕಂಥ ನಾಟಕ. ಆ ನಾಟಕವನ್ನು ತಾವೆಲ್ಲರೂ ಕೂಡ ಬಂದು ವೀಕ್ಷಣೆ ಮಾಡಬೇಕು. ರಂಗಕಲೆ ಎನ್ನುವಂಥದ್ದು ಅದು ಜೀವಂತವಾಗಿರುವಂಥದ್ದು. ಯಾಕಂದರೆ ಜನಪದ ಕಲೆಗಳು ಐತಿಹಾಸಿಕವಾಗಿರ್ತಕ್ಕಂಥ ಮಂಟೇಸ್ವಾಮಿ ಹುಟ್ಟಿದಂತಹ ಒಂದು ಪವಾಡ ಪುರುಷರು ಹುಟ್ಟಿರ್ತಕ್ಕಂಥದ್ದು, ಮಲೆಮಹದೇಶ್ವರರು ಒಂದು ಪವಾಡ ಪುರುಷರಾಗಿ ಜನ್ಮ ತಡೆದು ಈ ಭಾಗದಲ್ಲಿ ಹಚ್ಚ ಹಸಿರಾಗಿರ್ತಕ್ಕಂಥವ್ರು.